ಓ ಏನು ಸರ್, ಈ ಊರಾಗೆ ಲೋನ್ ತಗೊಂತಾರೆ ಅಂತೀರಾ? ಹ್ಞೂ, ಕಟ್ಕೊಂಡು ಹೋಗ್ತಾರೆ ಕರೆಕ್ಟಾಗಿ ಕೊಡ್ಸಿದ್ರೆ ಇವಾಗೆಲ್ಲ ನಾವು ಅವ್ರಿಗೆ. ಏ ಈ ಊರಾಗೆ ಸ್ವಲ್ಪ ಜನ ಕೊಟ್ಟಿದ್ದೀನಿ ಕಣ ಆಲ್ರೆಡಿ. ಬಾ, ಇನ್ನೂ ಯಾರಿಗಾನ ಬೇಕಿದ್ರೆ ಕೇಳಿ ಕೊಡೋಣ. ಸಾಲ ಮಾಡಿಕೊಟ್ಟಷ್ಟು ನಮಗೆ ಗ್ರೇಡ್ ಜಾಸ್ತಿ ಬರುತ್ತೆ. ಹ್ಞೂ, ಅದು ಅಲ್ಲದೆ ನಮಗಿನ್ನ ಎಕ್ಸ್ಟ್ರಾ ಪೇಮೆಂಟ್ ಕೂಡ ಬರುತ್ತೆ. ಬಾ, ಇಲ್ಲಿ ಯಾರಿಗಾನ ಕೇಳೋಣ ಅಕ್ಕಪಕ್ಕದ ಗಳ್ಳಿಯವ್ರಿಗೆ. ಏನ್ರಮ್ಮ, ಯಾರಿಗಾದ್ರೂ ಲೋನ್ ಬೇಕಿತ್ತಾ? ನಮ್ಮ ಸಂಘದಿಂದ 50,000 ಕೊಡ್ತೀವಿ.
ಏನು ಸರ್, 50,000 ಸಾಲ ಕೊಡ್ತೀರಾ? ಹ್ಞೂ, ಅದಕ್ಕೆ ಏನೇನು ಬೇಕು ಸರ್?
ನೋಡ್ದೇನೋ, ಸಾಲ ಕೊಡ್ತೀನಿ ಅಂತ ತಕ್ಷಣ ಜನಗಳು ಎಷ್ಟು ಚೆನ್ನಾಗಿ ಬರ್ತಾರೆ ಅಂತ. ನೀವು ಬಿಡಿ ಸರ್, ಇಂಥ ವೆಸ್ಟ್ ವ್ಯವಹಾರ ನಡೆಸಿದ್ದೀರಾ. ನಡೀರಿ ಆಯಿತು. ಏನಿಲ್ಲ ಕಣ್ರಮ್ಮ, ನಮ್ದು ಹೊಸ ಸಂಘ. ಯಾರ ನಿನ್ನ ಹೆಣ್ಮಕ್ಳಿದ್ರೆ ಹೇಳ್ರಿ. ಒಳ್ಳೆ ಒಂದು 5 ಜನ ಬ್ಯಾಚು, 5 ಜನಕ್ಕಾದರೆ ಮಾಡ್ಕೊಡ್ತೀನಿ ಲೋನು. ಯಾರನ್ನ ಇದ್ದಾರಾ ಇನ್ನ?
ನೀವು ನಡೀರಿ ಸರ್, ನಿಮ್ಗೇನು 5 ಜನ ಕುಂಡ್ರಿಸೋದಷ್ಟೇ ತಾನೇ, ನಡೀರಿ ನಾನು ಕುಂಡ್ರಿಸ್ತೀನಿ. ಅಂದಂಗೆ ಎಷ್ಟು ಕೊಡ್ತೀರಾ ಸರ್?
ಹ್ಞೂ, 5 ಜನನೂ ಎಲ್ಲ ಕುಂಡ್ರಿಸ್ರಮ್ಮ, ಎಲ್ಲರಿಗೂ ಮೀಟಿಂಗ್ ಮಾಡಿ ಎಲ್ಲ ಹೇಳ್ತೀನಿ, ಎಷ್ಟು ಕಟ್ಟೋದು, ಎಷ್ಟು ಕೊಡ್ತೀವಿ, ಯಾವಾಗ ಯಾವಾಗ ಕಟ್ಟೋದು ಎಲ್ಲ ಹೇಳ್ತೀನಿ. 5 ಜನ ಕುಂಡ್ರಿಸ್ರಿ, ಬೇಗ ಬರ್ತೀನಿ.
ನಡಿಯಪ್ಪದ್ದು ಹೋಗ್ಬಿಟ್ಟು ಪ್ರಿಯಂಗೂನು ಆ ಗಂಗಕ್ಕಯ್ಯನಿಗೂ ಆ ಲಕ್ಷ್ಮಿಗೂ ಎಲ್ಲ ಹೇಳೋಣ. ಹ್ಞೂ, ಅವ್ರಿಗೂ ಹೆಂಗೂ ಈಗ ಹಬ್ಬಗಳಲ್ವಾ, ಬೇಕಾದ್ರೆ ತಗೊಂಡು ತಗೊಂತಾರೆ. ಹ್ಞೂ ಕಣೆ ನಡಿಯ, ಹೆಂಗೂ ನಮಗೂ ಬೇಕಲ್ಲ, ಒಂದು ಮೂವರು ಸೇರಿಸ್ಕೊಂಡು ಒಂದು 5 ಜನ ಮಾಡ್ಕೊಂಡು ತಗೊಬಿಡೋಣ. ಏನಕ್ಕ ತಿಂಡಿ ಆಯ್ತೇನು, ಏನು ಸಮಾಚಾರ?
ಅಯ್ಯೋ ಹ್ಞೂ ಕಣೆ ಆಯಿತು, ಅದೇ ಕಣೆ ಅವಳು ಬಡ್ಡಿ ಕೊಡಬೇಕಿತ್ತು, ಅದಕ್ಕೆ ಬಂದೆ ಕಣೆ. ಇದ್ದಾಳೋ ಇಲ್ವೋ ಮನೆ ತವಂತ. ಹ್ಞೂ, ಏನು ಮಾಡ್ತೀಯ, ಆಯ್ತೇನೆಲ್ಲ ಕೆಲಸ?
ಇನ್ನ ಇಲ್ಲ ಕಣಕ್ಕ, ಅಯ್ಯೋ ಇನ್ನ ಮಾಡಬೇಕು. ಅಕ್ಕೋ ಪ್ರಿಯಾ, ನಿಮ್ಗೊಂದು ಖುಷಿ ವಿಷಯ ಕಣ್ರಿ. ಏನಾಯ್ತಕ್ಕೋ ರಂಗಕ್ಕ? ಅದೇ ಕಣೆ, ಯಾರೋ ಹೊಸ ಸರ್ಗಳು ಬಂದಾರದಿಬ್ರು. ಹ್ಞೂ, ಅದೇನೋ 50,000 ಸಾಲ ಕೊಡ್ತಾರಂತ ಕಣೆ, ತಗೊಳ್ಳೋಣ.
ಹಾಂ, 50,000 ಕೊಡ್ತಾರಾ? ಹಾಂ, ಬಡ್ಡಿಗೆ ಹೆಂಗಂತೆ?
ಹ್ಞೂ ಕಣಕ್ಕ, ಬಡ್ಡಿ ಅಂತೆ, ಸ್ವಲ್ಪ ಬಡ್ಡಿ ಕಮ್ಮಿ ಇರುತ್ತೆ ನೋಡಿ ತಗೊಳಂಗಿದ್ರೆ. ಪ್ರಿಯ, ನಿಂಗೆ ಬೇಕೇನೆ ದುಡ್ಡು? ಅಯ್ಯೋ ಹ್ಞೂ ಕಣಕ್ಕ, ನಂಗೆ ಬೇಕು. ಇನ್ನೂ ಒಂದು ಟೈಲರಿಂಗ್ ಮಿಷಿನ್ ತಂದ್ಕೊಂಡು 4 ಜನ ಕೇಳ್ಕೊಡ್ಬೇಕು ಅಂತ ಅವತ್ತಿಂದ ಅನ್ಕೊಂತಿದ್ದೆ. ಹ್ಞೂ, ಹೆಂಗೋ ಅವರೆಲ್ಲ ಇವಾಗ ಕೊಟ್ಟರೆ ಒಂದೆರಡು ಮಿಷಿನ್ ತಂದ್ಕೊಂಡು ಹೆಂಗೋ ಟೈಲರಿಂಗ್ ಹೇಳ್ಕೊಡಕ್ಕೆ ಆಗ್ತದೆ ಕಣಕ್ಕ. ಯಾರಕ್ಕ ಬಂದಿರ ಕರಿಯಕ್ಕ? ಕರ್ಕೊಂಡು ಬಂದಿದ್ದೀವಿ ಕಣೆ, ಈ ಚಾಪೆ ಅಂತ ಆಸ್ತಿ ಕೂತ್ಕೊಂತಾರಂತೆ. ಇನ್ನೊಂದೊಬ್ರಿಗೆ ಹೇಳಿ, ಒಟ್ಟು ನಾವು 4 ಜನ ಆದ್ವಿ, ಇನ್ನೊಬ್ರನ್ನ ಯಾರನ್ನ ಹಾಕೊಳ್ಳೋಣ? ಅದೇ ಕಣಕ್ಕ, ನಮ್ಮ ಮನೆ ಮೇಲೆ ಹೊಸ್ದಾಗಿ ಬಾಡಿಗೆ ಬಂದ್ರಲ್ಲ, ಅವ್ನು ಕರ್ಕೊಬರಲ್ಲ ಹೋಗಿ. ಹ್ಞೂ ಸಾಕಲ್ವೇನ ಕಣ 5 ಜನ. ಹ್ಞೂ, ಹೆಂಗೋ ಕರ್ಕೊಂಬಂದಿದ್ದೀನಿ ನೋಡೋಣ. ಹಾಂ ಹ್ಞೂ ಕಣೆ, ಸಾಕ್ಬಿಡೆ. ಸಂಕರನ್ ಕೊರಿಯನಾ?
ಓ ನಮಸ್ತೆ ಕಣ್ರಮ್ಮ, ನನ್ನ ಹೆಸರು ಮಹೇಶ್. ನಮ್ಮ ಅಸಿಸ್ಟೆಂಟ್ ಹುಡುಗ ಅವನು ಹೊಸ್ದಾಗಿ ಟ್ರೈನಿಂಗ್ ಹಾಕಿದ್ದೀವಿ ಅವನ್ನ. ಇವನ ಹೆಸರು ಗಿರೀಶ್ ಅಂತ. ಹ್ಞೂ ನಮಸ್ತೆ ನಮಸ್ತೆ ಸರ್. ಎಲ್ಲರೂ ಕೂತ್ಕೊಳ್ಳಿ ಅಮ್ಮ, ಮಾತಾಡೋಣ.
ಹಾಂ ಸರಿ ಸರ್, ಆಯಿತು.
ಹಾಂ ನಮಸ್ತೆ ಕಣ್ರಮ್ಮ, ನನ್ನ ಹೆಸರು ಮಹೇಶ್, ಇವನ ಹೆಸರು ಗಿರೀಶ್ ಅಂತ. ನಮ್ಮ ಸಂಘದ ಹೆಸರು ಸ್ಟಾರ್ ಅಂತ ನಮ್ಮ ಸಂಘದ ಹೆಸರು. ನೀವು ದಯವಿಟ್ಟು ಯಾರ್ಯಾರಿಗೆ ಇಷ್ಟ ಇರೋರು ತೊಗೊಳ್ಳಿ, ಬಲವಂತ ಏನಿಲ್ಲ. 50,000 ಕೊಡ್ತೀವಿ, ಮತ್ತು ತಿಂಗಳ ತಿಂಗಳ ಕಟ್ಕೊಂಡು ಹೋಗೋದಿದು. ಓ ಹೌದಾ ಸರ್? ಸರ್ 50,000ಕ್ಕೆ ಎಷ್ಟು ಕಟ್ಟಬೇಕು ನಾನು? 50,000 ರೂಪಾಯಿಗೆ ನೀವು 2,750 ರೂಪಾಯಿ ಕಟ್ಟಬೇಕಾಗುತ್ತೆ ಕಣಮ್ಮ, 2 ವರ್ಷ ಇರುತ್ತೆ. ಓ ಸಾರ್, ಬಡ್ಡಿ ಜಾಸ್ತಿ ಆಗುತ್ತೆ, ನಾನು ಕೂಡ ಅಷ್ಟು ಬಡ್ಡಿ ತಗೊಳ್ಳಲ್ಲ. ಅಯ್ಯೋ, ನೀವು ತಗೊಳ್ಳೋ ಬಡ್ಡಿ ಬೇರೆ ಮೇಡಮ್ ಅವರೇ, ಇದು ಬೇರೆ, ಸರಿನಾ?
ಹ್ಞೂ ಸರ್, ನನಗೆ ಬೇಕು ಸರ್. ನೀವು ಯಾರು ಹೆಂಗನ ಬರ್ಕೊಳ್ರಿ ಬಿಡ್ರಿ, ನಮಗೆ ಬೇಕು, ನಮಗೆ ಕೊಡ್ರಿ.
ಸರಿ, ನಾನು ಬಂದಂಗೆ ಒಬ್ಬೊಬ್ಬರೇ ಹೆಸ್ರು ಹೇಳ್ರಿ, ಬರ್ಕೊತೀನಿ. ಹಂಗಾರೆ ನೀವು Aadhaar card, bank passbook xerox, ಆಮೇಲೆ ನಿಮ್ಮದು ಐಡೆಂಟಿ ಕಾರ್ಡು ತಗೊಬರ್ತೀರಾ ಹಂಗೆ? ಅದೆಲ್ಲ ಈಗಲೇ ಏನು ಬೇಡ, ಇವಾಗ ನಿಮ್ಮ ಹೆಸ್ರು ಬರ್ಕೊಂಡೋಗಿ ನಿಮಗೆ ಎಷ್ಟು ಸಾಲ ಬೇಕು ಬರ್ಕೊಂಡು ಹೋಗ್ತೀವಿ. ಅವೆಲ್ಲ ಬ್ಯಾಂಕ್ ಹತ್ರ ತೊಗೊಂಡು ಬನ್ನಿ, ಅಲ್ಲಿ ಎಂಟ್ರಿ ಮಾಡಿ ಲೋನ್ ಆಗುತ್ತೆ ಇಲ್ಲ ಅಂತ ಆಮೇಲೆ ಹೇಳ್ತೀವಿ ನಾವು. ಅಕ್ಕ ಪ್ರಿಯಕ್ಕ, ಜಾಸ್ತಿ ಆಗ್ತೈತೆ ಬಡ್ಡಿ ಅನಿಸ್ತಿದೆ.
ಹ್ಞೂ ಸರಿ ಸರ್, ಬರ್ಕೊಳ್ರಿ. ನನ್ನ ಹೆಸರು ಪ್ರಿಯಾ ಅಂತ.
ಹ್ಞೂ ಸರಿನಮ್ಮ. ನೆಕ್ಸ್ಟು ನಿಮ್ಮ ಹೆಸರು? ನನ್ನ ಹೆಸರು ಮಂಜುಳಾ ಅಂತ. ನಾನು ಎಲ್ಲರ ಹೆಸರು ಬರ್ಕೊಂಡು ಸೈನ್ ಮಾಡಿಕೊಟ್ಟು ಹೋಗಿ ಎಂಟ್ರಿ ಮಾಡಿಬಿಟ್ಟು ನಾನು ನಿಮಗೆ ಫೋನ್ ಮಾಡಿ ಹೇಳ್ತೀನಿ ಲೋನ್ ಆಗುತ್ತೆ ಇಲ್ಲ ಅಂತ ಅಂದ್ಬಿಟ್ಟು. ಅಯ್ಯೋ ಸರ್, ನಾವು ಯಾವ ಸಂಘದಲ್ಲೂ ಇಲ್ಲ ಸರ್, ಇದೇ ಸಂಘದಲ್ಲಿ ಫಸ್ಟು. ನಮ್ಮ ಪ್ರಿಯಾ ಮಾತ್ರ 4 ಸಂಘದಾಗ ಒಳ್ಳೆ ಸರ್, ಇದು ಸೇರಿದ್ರು 5ನೇ ಸಂಘ ಸರ್.
ಅಕ್ಕ ಅವ್ರು ಕೇಳಿದ್ರ ಅಕ್ಕ, ಅವ್ರು ಕೇಳಿದ್ರೆ ನೀ ಏನಕ್ಕ ಅಕ್ಕ ಹೇಳ್ತೀಯಾ?
ಅಲ್ಲ ಕಣೆ, ಮುಂಚೆನೇ ಹೇಳ್ಬಿಡ್ಬೇಕಲ್ಲ ಅದಕ್ಕೆ. ನನ್ನ ಹೆಸರು ಗಂಗಮ್ಮ ಅಂತ.
ನನ್ನ ಹೆಸರು ರಂಗಮ್ಮ ಅಂತ. ನನ್ನ ಹೆಸರು ಮಂಜಮ್ಮ ಅಂತ.
ಸರಿ ಕಣ್ರಮ್ಮ, 5 ಜನದ್ದು ಬರ್ಕೊಂಡಿದ್ದೀನಿ. ಹಂಗೆ ನಿಮ್ದೊಂದು ಫೋನ್ ನಂಬರ್ ಹೇಳ್ಬಿಡಿ, ಎಲ್ಲ ಇದು ಮಾಡ್ಕೊಬಿಟ್ಟು ನಾನು ನಿಮ್ಗೆ ಯಾರಿಗಾನ ಒಬ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ನೀವು ಅವತ್ತು ಆಫೀಸಿಗೆ ಬರ್ಬೇಕಾದ್ರೆ ನಿಮ್ಮ ಯಜಮಾನ್ರುಗಳನ್ನ ಕರ್ಕೊಂಡು ಮತ್ತು ನಿಮ್ಮದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಎಲ್ಲ ತೊಗೊಂಡು ಆಫೀಸ್ ಹತ್ರ ಬನ್ನಿ, ಅಡ್ರೆಸ್ ಹೇಳ್ತೀನಿ ನಾನು. ಸರಿ ಕಣ್ರಮ್ಮ, ನಾವಿನ್ನು ಬರ್ತೀವಿ.
ಬಾ ಹೆಣ್ಮಕ್ಳೆಲ್ಲ ಕುತ್ಕೊಂಡು ಏನೋ ಮೀಟಿಂಗ್ ಮಾಡ್ತಾ ಇದ್ದೀರಾ?
ಅದೆಂಥದೋ ಸಂಘ ಬಂದಿತ್ತು ಕಣೋ, ಸ್ಟಾರ್ ಅಂತೆ ಕಣೆ. ಅದೇನೋ 50,000 ಕೊಡ್ತಾರಂತೆ, ತಿಂಗಳಿಗೆ 2,750 ರೂಪಾಯಿ ಕಟ್ಟಬೇಕಂತೆ ಕಣೋ. ಅಲ್ವೋ ಜಾಸ್ತಿ ಆಗುತ್ತಲ್ವೇನೋ ಬಡ್ಡಿ ಅದ್ರಾಗೆ?
ನಿಮ್ಮ ಮಕಗಳು ಮುಚ್ಚ, ಸಂಘಗಳ ತಗಬೇಡಿ ಅಂತ ಅವತ್ತೇ ಉಗ್ತಿಲ್ವ ನಿಮಗೆ? ಸಂಘಗಳ ವ್ಯವಹಾರ ನಿಮ್ಗೆ ಯಾಕೆ ಬೇಕು? ನಿಮ್ಗೆ ಏನು ಕಮ್ಮಿ ಆಗಿದೆ ನಿಂಗೆ ಕಾಸು? ನೀನೇ ಕಂಡವ್ರಿಗೆ ಬಡ್ಡಿ ಕೊಡೋಳಾಗಿ ನಿಂಗೆ ಯಾಕೆ ಬೇಕವೆಲ್ಲ?
ನಿಂಗೆ ಗೊತ್ತಿಲ್ಲ ಕಣೋ, ಅದಕ್ಕೆ ಕಣೋ ದಡ್ಡ ಅನ್ನೋದು. ಇದ್ರಾಗ ಏನಾರ ಕಮ್ಮಿ ಬಡ್ಡಿ ಹಂಗೆ ಕೊಟ್ಟರೆ ತಗೊಬಿಟ್ಟು ಬೇರೆಯವ್ರಿಗೆ 10 ರೂಪಾಯಿ 20 ರೂಪಾಯಿ ಬಡ್ಡಿ ಕೊಟ್ಕೊಬೋದು ಕಣೋ.
ಹೂನಳಕ್ಕ ನೀನು ಹಿಂಗೆ ಮಾಡಿ ಮನೆಗಳು ಕಟ್ಕೊಂಡಿರೋದು, ನಾವು ಬಡ್ಡಿಗಳು ಕಟ್ಟಿ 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 ಹಾಳಾಗೋಗಿರೋದು.
ನಿನ್ನಣೆ ಬರ ಕಣೆ, ನಿಂಗೆ ದುಡ್ಡಿಗೆ ಬಾ ನಮ್ಮ ಮನೆ ಮಕ್ಕಳಿಗೆ ಅಂತ ನಾನೇನು ಹೇಳಿದ್ನಾ?
ಹ್ಞೂ ಅದಕ್ಕೆ ಹೇಳೋದು, ಸಂಘದಾಗಿದ್ಮೇಲೆ ಈ ಥರ ಮಾತುಗಳೆಲ್ಲ ಬರ್ತವೆ ಅಂತ. ಯಾರು ತಗೋಬೇಡ್ರಿ, ಯಾವ ಸಂಘದಾಗೂ ಸೇರ್ಕೋಬೇಡ್ರಿ ನೀವು. ಸುಮ್ಮನೆ ನಂಗೆ 50,000 ಬೇಕು, ನಾನು ಬರ್ಸಿದ್ದೀನಿ. ನೀನು ಬಂದು ಸೈನ್ ಮಾಡು ಅಷ್ಟೇ, ನನಗೆ ಇಲ್ದಿರೋ ಅವತಾರಗಳೆಲ್ಲ ಆಡ್ಬೇಡ. ಸರ ಸಂಘ ತಗೊಂತಿದ್ಯಲ್ಲ ಸಾಲ, ಯಾವ ಬೇರೆ ಮೇಲೆ ತಗೊಂತಿದ್ಯಾ ನೀನು? ನೀನೇ ಕಟ್ಕೊಂಡು ಹೋಗ್ಬೇಕು, ನನ್ನ ರೂಪಾಯಿ ಕೇಳ್ಕೊಡ್ದು. ಇಲ್ಲ ಹೇಳು, ನಾನು 4 ಟೈಲರಿಂಗ್ ಮಿಷಿನ್ ತಗೊಂಡು ಟೈಲರಿಂಗ್ ಹೇಳ್ಕೊಡ್ತೀನಿ. ತಿಂಗಳಿಗೆ ಒಬ್ಬೊಬ್ರಿಗೆ 500 500 ರೂಪಾಯಿ ಅಂದ್ರೆ ಎಷ್ಟು ಸಂಪಾದನೆ ಮಾಡ್ಬೋದು ನಾನು? ಅಯ್ಯೋ ಮಾಡ್ತಾನೆ ಇದೆಯಲ್ಲ 5 ವರ್ಷದಿಂದ ನೀನಂತೂ. ಏನೇ ಮಾಡ್ತೀಯಕ್ಕ ಸಾಲ ತಗೊಂಡು ಅಷ್ಟಕ್ಕೊಂದು?
ನಾನು ಸೀರೆ ವ್ಯಾಪಾರ ಮಾಡೋಣ ಅನ್ಕೊಂಡಿದ್ದೀನಿ ಕಣಣ್ಣ.
ಹ್ಞೂ ನೀನು ಸೀರೆ ವ್ಯಾಪಾರ ಮಾಡು, ನಿಂತ ಸೀರೆ ತಗೊಂಡು ನಾನು ಹೆಂಡತಿ ಬಂದು ಬ್ಲೌಸ್ ಹೊಲ್ಸ್ಕೊಂತಾರೆ. ಹ್ಞೂ ಚೆನ್ನಾಗಿದ್ದೀರಾ ಇಬ್ರು ನೀವು. ಬರೀ ಸಂಘಗಳ ಸಾಲಗಳು ತಗೊಂಡು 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 ಕಟ್ಟಿ ಕಟ್ಟಿನ ಸತ್ತೋಗ್ಬಿಡ್ತೀರಾ ಜೀವಮಾನ. ಒಂದೊಳ್ಳೆ ನೋಡೋಕ್ಕಾಗಲ್ಲ, ಒಂದೊಳ್ಳೆ ಬಟ್ಟೆ ಹಾಕೊಳಕ್ಕಾಗಲ್ಲ. ಹ್ಞೂ ಕಣೋ, ನೀನು ಹೇಳೋದು ಕರೆಕ್ಟೇ, ನನಗೂ ಬೇಡ ಅನಿಸುತ್ತೆ. ಅದು ನೋಡೋಣ, ನಮ್ಮ ಅಯ್ಯಪ್ಪನ ಕೇಳ್ತೀನಿ. ಅಯ್ಯಪ್ಪ ಏನೋ ತಗ ತಗ ಅಂದ್ರೆ ತಗೊಂತೀನಿ, ಇಲ್ಲಾಂದ್ರೆ ನಂಗೂ ಬೇಡಪ್ಪ. ಕಣಪ್ಪಿ ನೀನು ಹೇಳೋದು ಕರೆಕ್ಟೇ, ಯಾಕಂದ್ರೆ ಇವಾಗ ಕೊಡ್ತಾರೆ ಅಂತ ತಗೊಬಿಟ್ಟು ತಿಂಗಳ ತಿಂಗಳ ಕಟ್ಟಬೇಕು ಅಂದರೆ ಕುತ್ತಿಗೆ ಸಿಕ್ಕಂಗಾಗ್ತೈತೆ. ಆಮೇಲೆ ಅಕಸ್ಮಾತ್ ಒಂದ್ಸಲ ಇಲ್ಲ ಅಂದ್ರೆ ತಿರ್ಗಿ ಅದಕ್ಕೂ ಸಾಲ ಮಾಡಬೇಕಾಗುತ್ತೆ ನಾವು. ಹ್ಞೂ ಕಣಕ್ಕ, ಯಾವುದೇ ಕೆಲಸ ಮಾಡಬೇಕಂದ್ರೆ ಯೋಚನೆ ಮಾಡಬೇಕು, ಸುಮ್ಮನೆ ಸಾಲ ಮಾಡೋದು ದೊಡ್ಡದಲ್ಲ. ಏನೋ ಕೆಲಸ ಮಾಡಿ ಬಿಸ್ನೆಸ್ ಮಾಡಿ ವ್ಯವಹಾರ ಮಾಡಂಗಿದ್ರೆ ಸಾಲಗಳು ಮಾಡಬೇಕು. ಸುಮ್ಮನೆ ಸುಮ್ಮನೆ ಸಾಲಗಳು ತಗೊಬಿಟ್ಟು ಏನಕ್ಕೆ ಸಾಲಗಳು ಕಟ್ತೀರಾ ಬಡ್ಡಿ ಕಂಡವ್ರಿಗೆ?
ಹ್ಞೂ ಕಣ, ನೀನು ಹೇಳೋದು ಕರೆಕ್ಟಾಗಿ ಐತೆ. ಯಾವುದಕ್ಕೂ ನಾನು ಒಂದ್ಸಲ ಗೌಡ್ರ ತವ ಕೇಳ್ತೀನಿ, ತಗೊಂಬ್ರೆ ತಗೊಂತೀನಿ. ಅಷ್ಟಿಗೂ ನನಗೇನು ದುಡ್ಡಿಂದ ಅವಶ್ಯಕತೆ ಇಲ್ಲ. ಹ್ಞೂ ಕಣಕ್ಕ, ಆಯಿತು ಹಂಗೆ ಮಾಡೋಣ ನೋಡಂತಾಳು. ಅವ್ರು ಫೋನ್ ಮಾಡೋದೇನು ಹೇಳ್ತಾರೆ, ಆಗ್ತೈತೆ ಅಂತಾರೋ ಲೋನ್ ಇಲ್ಲ ಅಂತಾರೋ ಅಂತ.
ಫ್ರೆಂಡ್ಸ್, ಇದೇ ವಿಡಿಯೋ ನೆಕ್ಸ್ಟ್ ಪಾರ್ಟ್ ಬರುತ್ತೆ. ಲೋನ್ ತಗೊಳ್ಳೋದು ಬೇಡ ಅಂತ ಇನ್ನೂ ಯೋಚನೆ ಮಾಡ್ತಾ ಇದ್ದೀವಿ. ಸೊ ತಗೋಬೇಕೋ ಬೇಡ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ ಇದ್ದೀವಿ. ನೀವು ಯಾರ ಸಂಘದಲ್ಲಿದ್ದು ಲೋನ್ ತಗೊಂಡಿದ್ದೀರಾ, ಅದರ ಅನುಭವ ಹೇಗಿರುತ್ತೆ ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬಾಯ್.